ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಮಹಾಪ್ರಭು, ಮಹಾಪ್ರಭು,
ಈ ಅನುಚಿತ ಕಾರ್ಯವನ್ನು ಮಾಡಿದ ವಾನರು ಯಾರೆಂದು ಬೇಗ ಹೇಳು. ಅವರಿಗೆ ಸರಿಯಾದ ಶಿಕ್ಷೆಯನ್ನು ವಿಧಿಸುತ್ತೇನೆ.
ಯುವರಾಜ ಅಂಗದನೇ ಅವರಿಗೆಲ್ಲ ನಾಯಕನಾಗಿದ್ದ. ಸ್ವತಃ ಹನುಮಂತನೇ ಅವರಿಗೆ ಮಧುವನ ಪ್ರವೇಶಕ್ಕೆ ಅನುಮತಿ ನೀಡಿದ್ದ.
ಏನು, ದಕ್ಷಿಣ ದಿಕ್ಕಿಗೆ ಹೋದವರು ಹಿಂದಿರುಗಿ ಬಂದರೆ?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೀನೊಂದು ಕೆಲಸ ಮಾಡು. ಈ ಸೀತೆ ಉಟ್ಟಿರುವಂತಹ ವಸ್ತ್ರವನ್ನೇ ತೆಗೆದುಕೊಂಡು ಬಾ.
ಮಂಡೋದರಿ, ಏನಿದು ನಿನ್ನ ನಾಟಕ?
ಸ್ವಾಮಿ,
ಹೌದು ಮಂಡೋದರಿ, ಇಂಥ ವ್ಯರ್ಥ ಪ್ರಯತ್ನವನ್ನು ಬಿಡು. ನಾನು ಸೀತೆಯನ್ನು ಪಡೆದೇ ತೀರುತ್ತೇನೆ.
ರಾಘವ, ರಾಘವ, ನಮೋ ನಮಃ. ರಾಘವ, ಶುಭಕಾಲ ಬಂದಿದೆ ಎಂದೇ ನನ್ನ ಭಾವನೆ. ನನ್ನ ಕಪಿ ನಾಯಕರು ಖಂಡಿತ ಸೀತಾದೇವಿಯನ್ನು ಕಂಡು ಬಂದಿರುತ್ತಾರೆ. ಕಾರ್ಯ ಸಾಧನೆ ಆಗದೆ ಅವರು ಹಿಂದಿರುಗುವುದಿಲ್ಲ. ರಾಜಾಜ್ಞೆಯ ಭಯವಿಲ್ಲದೆ ಮಧುವನವನ್ನು ಪ್ರವೇಶಿಸಿ ದಾಂಧಲೆಯನ್ನು ನಡೆಸುತ್ತಿರಲಿಲ್ಲ. ಹನುಮಂತ, ಜಾಂಬವಂತ, ಅಂಗದಾದಿ ವೀರರು ನಮ್ಮನ್ನು ಕಾಣಲು ಅತ್ಯಂತ ಉತ್ಸಾಹದಿಂದ ಬರುತ್ತಿದ್ದಾರೆ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಶ್ರೀರಾಮಚಂದ್ರ, ಲಕ್ಷ್ಮಣ, ಸುಗ್ರೀವ ಪ್ರಭು, ನಿಮ್ಮೆಲ್ಲರಿಗೂ ನಮ್ಮ ಕಪಿವೀರರ ಪರವಾಗಿ ನನ್ನ ವಂದನೆಗಳು. ಸುಗ್ರೀವ ಪ್ರಭು, ನೀವು ಕೊಟ್ಟ ಅವಧಿಗೆ ಮೊದಲೇ ಬರಲಾಗದಿರುವುದಕ್ಕೆ ನಿಮ್ಮ ಕ್ಷಮೆ ಕೋರುತ್ತೇನೆ.
ಅದಿರಲಿ, ಮುಂದೇನಾಯ್ತೆಂದು ಹೇಳು ಅಂಗದ.
ಪ್ರಭು, ನಾವು ನೀರಿನ ಆಸೆಯಿಂದ ಸ್ವಯಂಪ್ರಭೆಯ ಗುಹೆಯನ್ನು ಪ್ರವೇಶಿಸಿದೆವು. ಅಲ್ಲಿ ಅಷ್ಟರಲ್ಲಿ ನೀವು ನೀಡಿದ ಸಮಯದ ಅವಧಿ ಮುಗಿದು ಹೋಗಿತ್ತು. ಅಲ್ಲಿ ಕಾಲ ಕಳೆದದ್ದೇ ನಮಗೆ ಗೊತ್ತಾಗಲಿಲ್ಲ. ಅಲ್ಲಿಂದ ಹೊರಬಂದು ದಕ್ಷಿಣ ಸಮುದ್ರ ತೀರವನ್ನು ಸೇರಿದಾಗ ಅಲ್ಲಿ ಜಟಾಯು ಸೋದರ ಸಂಪಾತಿಯ ಭೇಟಿಯಾಯಿತು.
ಏನು, ನನ್ನ ತಂದೆಯ ಮಿತ್ರ, ನನಗಾಗಿ ಪ್ರಾಣತ್ಯಾಗ ಮಾಡಿದ ಜಟಾಯುವಿನ ಸೋದರನೇ?
ಹೌದು ಶ್ರೀರಾಮಚಂದ್ರ, ಅವನಿಂದಲೇ ನಮಗೆ ರಾವಣನ ಲಂಕೆಯ ಗುರುತು, ಅಲ್ಲಿ ಸೀತಾದೇವಿ ಇರುವ ವಿಷಯ ತಿಳಿಯಿತು. ಆದರೆ ನೂರು ಯೋಜನ ವಿಸ್ತಾರವುಳ್ಳ ಮಹಾಸಾಗರವನ್ನು ದಾಟಿ ಲಂಕೆಯನ್ನು ಸೇರುವುದು ಹೇಗೆಂದು ನಾವು ಬಹಳವಾಗಿ ಆಲೋಚಿಸಿದೆವು. ಕಡೆಗೆ ಮಹಾಬಲವಂತನಾದ ಹನುಮಂತನೇ ಅದಕ್ಕೆ ಸಮರ್ಥನೆಂದು ನಾವೆಲ್ಲರೂ ನಿರ್ಧರಿಸಿದೆವು. ಅದರಂತೆಯೇ ಹನುಮಂತ ಸಮುದ್ರವನ್ನು ಲಂಘನ ಮಾಡಿ ಲಂಕೆಗೆ ಹೋಗಿ ಸೀತಾದೇವಿಯನ್ನು ಕಂಡು ಬಂದ ಮೇಲೆ ಕಿಷ್ಕಿಂದೆಯ ಕಡೆಗೆ ಹೊರಟೆವು. ಬರುತ್ತಾ ಕಾರ್ಯ ಮುಗಿಸಿ ಅದೇ ಉತ್ಸಾಹದಲ್ಲಿ ಮಧುವನವನ್ನು ಪ್ರವೇಶಿಸಿದೆವು. ಅಲ್ಲಿ
ಅಲ್ಲಿ ನಡೆದಿದ್ದೆಲ್ಲ ನನಗೆ ತಿಳಿದಿದೆ, ಚಿಂತೆ ಇಲ್ಲ. ನಾನು ನಿಮ್ಮನ್ನು ಕ್ಷಮಿಸಿದ್ದೇನೆ. ರಾಮಚಂದ್ರ, ನಾನು ನಿನಗೆ ಹೇಳಲಿಲ್ಲವೇ, ನನ್ನ ವಾನರರು ಖಂಡಿತ ಕಾರ್ಯ ಸಾಧನೆ ಮಾಡಿಕೊಂಡು ಬಂದೇ ಬರುತ್ತಾರೆಂದು?
ಮಿತ್ರ ಸುಗ್ರೀವ, ನೀನು ಪ್ರತಿಜ್ಞೆ ಮಾಡಿದಂತೆ ಸೀತಾ ಅನ್ವೇಷಣೆಯ ಮಹಾಕಾರ್ಯ ಮುಗಿದಿದೆ. ಅದಕ್ಕಾಗಿ ನಾನು ಬಹಳ ಕೃತಜ್ಞನಾಗಿದ್ದೇನೆ.
ಪ್ರಿಯ ಬಂಧು ಹನುಮಂತ, ಹೇಳು, ನಾನು ನಿನ್ನ ಬಾಯಿಂದಲೇ ನನ್ನ ಸೀತೆಯ ವಿಚಾರವನ್ನು ಕೇಳಬಯಸುತ್ತೇನೆ.
ಹೇಳುತ್ತೇನೆ ಶ್ರೀರಾಮಚಂದ್ರ, ಖಂಡಿತ ಹೇಳುತ್ತೇನೆ. ರಾಮ ಕಾರ್ಯ ಮಾಡುವ ಮಹಾಭಾಗ್ಯ ಈ ಭಕ್ತನಿಗೆ ಲಭಿಸಿದ್ದು ಮಹಾಪುಣ್ಯ. ನೀವು ನನ್ನ ಮೇಲೆ ಕೃಪೆ ತೋರಿ ಸೀತಾದೇವಿಗೆ ನೀಡಲು ಮುದ್ರೆಯುಂಗುರವನ್ನು ನೀಡಿದಾಗಲೇ ನಾನು ಕೃತಾರ್ಥನಾದೆ.
ಮಹಾತ್ಮ ಮಾರುತಿ, ನನ್ನ ಸೀತೆ ಹೇಗಿದ್ದಾಳೆ? ಅವಳು ನನ್ನ ವಿಷಯದಲ್ಲಿ ಯಾವ ಭಾವನೆಯನ್ನು ಇರಿಸಿಕೊಂಡಿದ್ದಾಳೆ? ಎಲ್ಲವನ್ನು ವಿವರವಾಗಿ ಹೇಳು.
ಶ್ರೀರಾಮಚಂದ್ರ, ನೂರು ಯೋಜನ ಸಾಗರವನ್ನು ದಾಟಿ ನಾನು ದಕ್ಷಿಣ ಸಮುದ್ರದ ಆಚೆಯ ತೀರವನ್ನು ಸೇರಿದೆ. ಸೀತಾದೇವಿಯನ್ನು ಕಾಣಲು ಲಂಕಾಪಟ್ಟಣವನ್ನು ಪ್ರವೇಶ ಮಾಡಿದೆ. ಪಟ್ಟಣವನ್ನೆಲ್ಲ ವಿವರ ವಿವರವಾಗಿ ಶೋಧಿಸಿದೆ. ಕಡೆಗೆ ನಾನು ಅಶೋಕವನದಲ್ಲಿ ದುಃಖ ಮೂರ್ತಿಯಾಗಿ ಕುಳಿತಿದ್ದ ಸೀತಾದೇವಿಯನ್ನು ಕಂಡೆ. ಅಲ್ಲಿ ಕ್ರೂರ ರೂಪದ ರಾಕ್ಷಸಿಯರ ರಕ್ಷಣೆಯಲ್ಲಿ ದಿಕ್ಕು ತೋಚದಂತೆ ಸೀತಾಮಾತೆ ಕುಳಿತಿದ್ದರು. ಆ ಸ್ಥಿತಿಯಲ್ಲಿ ಆ ಸಾಧ್ವಿಯನ್ನು ಕಂಡು ನನಗೆ ಸಹಿಸಲಾರದಷ್ಟು ವೇದನೆಯಾಯಿತು ರಾಮಚಂದ್ರ.
ಹನುಮಂತ, ನನ್ನ ವಿಯೋಗದ ದುಃಖದಲ್ಲಿ ಸೀತೆ ಬಹಳವಾಗಿ ತಳಮಳಿಸುತ್ತಿರುತ್ತಾಳೆ ಎಂದು ನನಗೆ ಗೊತ್ತು.
ಹೌದು ಸ್ವಾಮಿ, ಸೀತಾದೇವಿ ತಲೆಗೂದಲನ್ನು ಬಿಟ್ಟುಕೊಂಡು ಅತ್ಯಂತ ದೀನಸ್ಥಿತಿಯಲ್ಲಿದ್ದಾರೆ. ರಾಮಧ್ಯಾನವಲ್ಲದೆ ಬೇರೆ ಏನನ್ನೂ ಚಿಂತಿಸುತ್ತಿಲ್ಲ. ಅನ್ನವಿಲ್ಲ, ಪಾನೀಯವಿಲ್ಲ, ನಿದ್ರೆ ಮೊದಲೇ ಇಲ್ಲ, ಮಲಗುವುದು ನೆಲದ ಮೇಲೆ. ಆ ತಾಯಿ ರಾವಣನ ಕಾಟ ಸಹಿಸಲಾರದೆ ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿದ್ದರು.
ಅಯ್ಯೋ ದುರ್ವಿಧಿಯೇ, ಪತಿವ್ರತೆಯಾದ ಸೀತೆಗೆ ಎಂತಹ ಸ್ಥಿತಿ ಬಂತು. ಮಾರುತಿ, ನೀನು ಸೀತೆಗೆ ಸಮಾಧಾನ ಹೇಳಿ ಅವಳಿಗೆ ಇಂತಹ ನಿರ್ಧಾರ ಕೂಡದೆಂದು ಹೇಳಿದೆ ತಾನೆ?
ಹೇಳಿದೆ ಶ್ರೀರಾಮ. ಮೊದಲು ನನ್ನನ್ನು ರಾಕ್ಷಸನ ಮಾಯೆ ಇರಬೇಕೆಂದು ಸಂದೇಹಪಟ್ಟರು. ಆದರೆ ನಿಮ್ಮ ಕಥೆಯನ್ನು ಮೆಲ್ಲಗೆ ಹೇಳಿದೆ. ನನ್ನ ಮೇಲೆ ನಂಬಿಕೆ ಬಂದ ಮೇಲೆ ನನ್ನೊಡನೆ ವಾತ್ಸಲ್ಯದಿಂದ ಮಾತನಾಡಿದರು. ಸುಗ್ರೀವನಿಗೂ ನಿಮಗೂ ಸ್ನೇಹವಾದ ವಿಷಯವನ್ನು ಕೇಳಿ ಆ ಮಾತೆ ಸಂತೋಷಗೊಂಡರು.
ಮಿತ್ರ ಸುಗ್ರೀವ, ನಿನ್ನ ಸ್ನೇಹದಿಂದ ನಾನು ರಾವಣನನ್ನು ಗೆಲ್ಲಬಹುದೆಂದು ಸೀತೆಯಲ್ಲಿ ಭರವಸೆ ಮೂಡಿರುತ್ತದೆ.
ರಾಮಚಂದ್ರ, ಆ ಭರವಸೆಯನ್ನು ಈಡೇರಿಸುವುದೇ ನನ್ನ ಪರಮ ಗುರಿ.
ಮಾರುತಿ, ನನ್ನ ಸೀತೆಯ ವಿಚಾರ ಇನ್ನಷ್ಟು ಹೇಳು.
ಶ್ರೀರಾಮಚಂದ್ರ, ಪರಪುರುಷನನ್ನು ಕ್ಷಣ ಮಾತ್ರವಾದರೂ ಚಿಂತಿಸದಿರುವ, ನಿಮ್ಮಲ್ಲೇ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿರುವ ಪರಮ ಪತಿವ್ರತೆಯಾದ ಸೀತಾದೇವಿಯನ್ನು ನಾನು ಕಂಡೆ. ಅವರು ಅಲ್ಲಿ ಕುಳಿತು ನಿಮಗಾಗಿ ಉಗ್ರ ತಪಸ್ಸು ಮಾಡುತ್ತಿದ್ದಾರೆ.
ಹನುಮಂತ, ನನ್ನ ಸೀತೆ ನಿನ್ನಲ್ಲಿ ತನ್ನ ದುಃಖವನ್ನು ಹೇಳಿಕೊಂಡಳೆ?
ಹೌದು ಪ್ರಭು, ಎಂದಿಗೆ ನನ್ನ ಸ್ವಾಮಿ ಬಂದು ಆ ರಾಕ್ಷಸನ ಬಂಧನದಿಂದ ಬಿಡಿಸುತ್ತಾರೋ ಎಂದು ಗಳಿಗೆ ಗಳಿಗೆಯನ್ನು ಎಣಿಸುತ್ತಿದ್ದಾರೆ.
ನನ್ನ ಮಾತಿನಲ್ಲಿ ನೀವು ಸಂದೇಹ ಪಡೆದಿರಲೆಂದು ನಿಮ್ಮಿಬ್ಬರ ಏಕಾಂತದಲ್ಲಿ ನಡೆದ ಕಾಕಾಸುರನ ಪ್ರಸಂಗವನ್ನು ಹೇಳಿದರು.
ಕಾಕಾಸುರ, ಆ ಘಟನೆ ಸೀತೆ ಒಬ್ಬಳೇ ಹೇಳಲು ಸಾಧ್ಯ. ನಮ್ಮಿಬ್ಬರನ್ನು ಬಿಟ್ಟು ಇನ್ಯಾರಿಗೂ ಆ ವಿಚಾರ ತಿಳಿದಿಲ್ಲ.
ಶ್ರೀರಾಮಚಂದ್ರ, ಸೀತಾಮಾತೆ ತಮ್ಮ ಕುರುಹಾಗಿ ತಮಗೆ ಕೊಡುವಂತೆ ಈ ಚೂಡಾಮಣಿಯನ್ನು ಕೊಟ್ಟಿದ್ದಾರೆ.
ಚಿಂತಾಮಣಿಯಾಯಿತೆ ಚೂಡಾಮಣಿಯಿದುವೇ, ಸೀತೆ ವಿಯೋಗದ ಚಿಂತೆ ಕಳೆವ ಚಿಂತಾಮಣಿಯಾಯಿತೆ. ಸೀತೆ ವಿಯೋಗದ ಚಿಂತೆ ಕಳೆವ ಚಿಂತಾಮಣಿಯಾಯಿತೆ. ಮಾಯಾಮೃಗವ ಕಂಡಂದು ಮರೆಯಾದ ಸೀತೆ ದುರುಳ ರಾಕ್ಷಸನಿಗೆ ಸೆರೆಯಾದ ಸೀತೆ. ಅಶೋಕವನದಿ ಶೋಕದಲ್ಲಿರುವ ಸೀತೆ ಚೂಡಾಮಣಿ ರೂಪದಿ ಕಂಡಲೇ ರಾಮಗೆ, ಚೂಡಾಮಣಿ ರೂಪದಿ ಕಂಡಲೇ ರಾಮಗೆ ಚಿಂತಾಮಣಿಯಾಯಿತೆ ಚೂಡಾಮಣಿಯಿದುವೇ. ಸೀತೆಗೆ ರಾಮನ ಮುದ್ರಿಕೆ ಉಂಗುರ ನೀಡುತ್ತಾ ಹನುಮ ಮಾಡಿದ ಸಾಂತ್ವನ. ಸೀತೆಗೆ ರಾಮನ ಮುದ್ರಿಕೆ ಉಂಗುರ ನೀಡುತ್ತ ಹನುಮ ಮಾಡಿದ ಸಾಂತ್ವನ. ರಾಮನ ದುಃಖಕ್ಕೆ ಹನುಮನು ತಂದ ಚೂಡಾಮಣಿಯೇ ಚಿಂತಾಮಣಿಯು ಚಿಂತಾಮಣಿಯಾಯಿತೆ ಚೂಡಾಮಣಿಯಿದುವೇ ಸೀತೆ ವಿಯೋಗದ ಚಿಂತೆ ಕಳೆವ ಚಿಂತಾಮಣಿಯಾಯಿತೆ, ಚಿಂತಾಮಣಿಯಾಯಿತೆ. ಸೀತೆ ವಿಯೋಗದ ಚಿಂತೆ ಕಳೆವ ಚಿಂತಾಮಣಿಯಾಯಿತೆ. ಸೀತೆ ವಿಯೋಗದ ಚಿಂತೆ ಕಳೆವ ಚಿಂತಾಮಣಿಯಾಯಿತೆ.
ಸಹೋದರ, ಸಮಾಧಾನ ಮಾಡಿಕೊ.
ನೋಡು ಲಕ್ಷ್ಮಣ, ನೋಡು, ಇದು ನನ್ನ ಸೀತೆಯದೇ ಅಲ್ಲವೇ? ಅವಳು ಧರಿಸುತ್ತಿದ್ದ ಚೂಡಾಮಣಿ ನನ್ನ ಬಳಿ ಇದೆ, ಆದರೆ ಅವಳು ನನ್ನ ಬಳಿ ಇಲ್ಲವಲ್ಲ ಲಕ್ಷ್ಮಣ.
ಸಹೋದರ, ಸಮಾಧಾನ ಮಾಡಿಕೊ. ಅತ್ತಿಗೆ ಎಲ್ಲಿದ್ದಾರೆ ಎಂಬ ಆತಂಕ ದೂರವಾಗಿದೆ. ಅತ್ತಿಗೆ ಜೀವಂತವಾಗಿದ್ದಾರೆ. ನಿನಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಆ ದುರುಳ ರಾವಣನನ್ನು ಅಡಗಿಸಿ ಅತ್ತಿಗೆಯನ್ನು ಬಿಡಿಸಿ ಕರೆತರಬೇಕು. ನಿನ್ನ ದುಃಖ, ಅತ್ತಿಗೆಯ ದುಃಖ, ನಮ್ಮೆಲ್ಲರ ದುಃಖ ನಿವಾರಣೆಯಾಗುವ ಕಾಲ ಸನ್ನಿಹಿತವಾಗಿದೆ. ನೀನು ಶಾಂತನಾಗು.
ಹೌದು ಲಕ್ಷ್ಮಣ, ಆ ಕಾಲ ಈಗ ಸನ್ನಿಹಿತವಾಗಿದೆ. ನನ್ನ ಸೀತೆ ಚಿರಂಜೀವಿಯಾಗಿರಬೇಕು. ಅವಳನ್ನು ಅಪಹರಿಸಿದ ಆ ದುಷ್ಟ ರಾಕ್ಷಸ ರಾವಣನ ಆಯಸ್ಸು ಮುಗಿಯಬೇಕು. ಇರುವ ಒಂದು ತಿಂಗಳದ ಅವಧಿಯಲ್ಲಿ ನಾನು ನಿಶ್ಚಯವಾಗಿ ಸೀತೆಯನ್ನು ಬಿಡಿಸಿ ಕರೆತರುತ್ತೇನೆ. ಅವಳ ವೃತ್ತಾಂತವನ್ನು ತಿಳಿದ ಕೂಡಲೇ ನಾವು ಒಂದು ಕ್ಷಣವೂ ತಡ ಮಾಡಬಾರದು ಲಕ್ಷ್ಮಣ, ತಡ ಮಾಡಬಾರದು.
ರಾಮಚಂದ್ರ, ಸಕಲ ವಾನರ ಸೈನ್ಯ ನಿನ್ನ ಹಿಂದೆ ಸಜ್ಜಾಗಿ ನಿಂತಿದೆ. ನಾವೆಲ್ಲ ನಿನ್ನ ಆಜ್ಞಾಧಾರಕರಾಗಿದ್ದೇವೆ. ಹೇಗಿದ್ದರೂ ಹನುಮಂತ ಲಂಕೆಗೆ ಹೋಗಿ ಹಿಂದಿರುಗಿ ಬಂದಿರುವುದರಿಂದ ಲಂಕೆ ಆ ರಾಕ್ಷಸ ಸೈನ್ಯವನ್ನು ಹೇಗೆ ಎದುರಿಸುವುದೆಂದು ತಿಳಿಸುತ್ತಾನೆ.
ಮೊದಲು ಹನುಮಂತನಿಂದ ಎಲ್ಲವನ್ನು ವಿವರವಾಗಿ ಕೇಳಿ ತಿಳಿದುಕೊಳ್ಳುವುದು ಅಗತ್ಯ.
ಹೌದು ಸುಗ್ರೀವ, ಈಗ ಹನುಮಂತನೇ ನಮಗೆ ಮಾರ್ಗದರ್ಶಕನಾಗಿದ್ದಾನೆ. ಆದರೆ ಅದಕ್ಕೆ ಮೊದಲು ಸೀತಾ ಅನ್ವೇಷಣೆಯ ಮಹತ್ ಕಾರ್ಯವನ್ನು ಸಾಧಿಸಿಕೊಂಡು ಬಂದಿರುವ ಹನುಮಂತನಿಗೆ ನಾನು ಅಭಿನಂದಿಸಬೇಕಾಗಿದೆ. ಹನುಮಂತ,
ಪ್ರಭು ರಾಮಚಂದ್ರ.
ಹನುಮಂತ, ಜಾಂಬುವಂತ, ಅಂಗದ ಮೊದಲಾದ ವಾನರ ವೀರರೇ, ಸೀತಾ ಅನ್ವೇಷಣೆಯ ಕಾರ್ಯದಲ್ಲಿ ನೀವು ಮಾಡಿದ ಪ್ರಯತ್ನವನ್ನು ನಾನು ಶ್ಲಾಘಿಸುತ್ತೇನೆ. ಆದರೆ ಈ ಭೂಮಂಡಲದಲ್ಲಿ ಯಾರಿಗೂ ಸಾಧ್ಯವಾಗದ ಕಾರ್ಯವನ್ನು ಹನುಮಂತ ಮಾಡಿದ್ದಾನೆ. ಯಾರಿಗೂ ಊಹೆ ಮಾಡಲು ಸಾಧ್ಯವಾಗದ ಕಾರ್ಯವನ್ನು ನನ್ನ ಪ್ರಿಯ ಬಂಧು ಮಾರುತಿ ಮಾಡಿದ್ದಾನೆ. ವಾನರ ಕುಲದ ಕೀರ್ತಿ ಧ್ವಜವನ್ನು ಹಾರಿಸಿದ್ದಾನೆ.
ಹನುಮಂತನಿಗೆ, ಹನುಮಂತನಿಗೆ, ಹನುಮಂತನಿಗೆ.
ಗರುಡ, ವಾಯು, ಹನುಮಂತ ಈ ಮೂವರನ್ನು ಬಿಟ್ಟು ಬೇರೆ ಯಾರಿಗೂ ನೂರು ಯೋಜನೆಗಳ ವಿಸ್ತಾರವಾದ ಸಮುದ್ರವನ್ನು ದಾಟುವುದಕ್ಕೆ ಸಾಧ್ಯವೇ ಇಲ್ಲ.
ನಿನ್ನ ಮಾತು ನಿಜ ರಾಘವ. ಆ ರಾವಣನ ಲಂಕೆಯನ್ನು ದೇವ ದಾನವ ಯಕ್ಷ ಗಂಧರ್ವರು ಯಾರೂ ಪ್ರವೇಶಿಸಲಾರರು. ಅಂತ ಲಂಕೆಯನ್ನು ಮಹಾಬಲನಾದ ಆಂಜನೇಯನು ಪ್ರವೇಶಿಸಿ ಸೀತಾಮಾತೆಯೊಂದಿಗೆ ಮಾತನಾಡಿ ಜೀವಂತವಾಗಿ ಹಿಂದಿರುಗಿ ಬಂದಿರುವನೆಂದರೆ ಇದು ಸಾಮಾನ್ಯವಾದ ಸಾಹಸವಲ್ಲ.
ಹನುಮಂತ ತನ್ನ ಪರಾಕ್ರಮ ಎಷ್ಟೆಂದು ಚೆನ್ನಾಗಿ ನಿರೂಪಿಸಿದ್ದಾನೆ. ತಾನು ಮಾಡಿದ ಮಹಾಕಾರ್ಯದಿಂದ ತನ್ನ ಸ್ವಾಮಿಯಾದ ಸುಗ್ರೀವನನ್ನು ಸಂತುಷ್ಟಗೊಳಿಸಿದ್ದಾನೆ. ಅಲ್ಲದೆ ನನಗೂ ಪ್ರಿಯವನ್ನುಂಟು ಮಾಡಿದ್ದಾನೆ.
ಅಷ್ಟೂ ಸಾಲದೆ ಆ ರಾವಣನಿಗೆ ಸರಿಯಾದ ಸಂದೇಶವನ್ನು ಕೊಟ್ಟು ಬಂದಿದ್ದಾನೆ.
ಹೌದು ಲಕ್ಷ್ಮಣ, ಹನುಮಂತ ಸೀತಾ ಅನ್ವೇಷಣೆಯ ಕಾರ್ಯದ ಜೊತೆಗೆ ಆ ರಾಕ್ಷಸರ ಬಲಾಬಲಗಳ ಬಗ್ಗೆ ತಿಳಿದು ಬಂದಿದ್ದಾನೆ. ಲಂಕಾ ದಹನ ಮಾಡಿ ಆ ರಾವಣನ ಎದೆಯಲ್ಲಿ ಭೀತಿಯ ಅಲೆ ಎಬ್ಬಿಸಿದ್ದಾನೆ. ಈ ಮೂಲಕ ನಮ್ಮನ್ನು, ಇಡೀ ರಘುವಂಶ ಕುಲವನ್ನು ಸಂರಕ್ಷಿಸಿದ್ದಾನೆ. ಆದರೆ ಇಂತಹ ಶುಭವಾರ್ತೆಯನ್ನು ತಂದ ಹನುಮಂತನಿಗೆ ಪ್ರಿಯವಾದ ಒಂದು ವಸ್ತುವನ್ನು ಕೊಡಲು ನಾನು ಅಸಮರ್ಥನಾಗಿದ್ದೇನೆ ಎಂದು ನನಗೆ ಬಹಳ ಖೇದವಾಗಿದೆ.
ಬೇಡ ಪ್ರಭು, ಬೇಡ. ನೀವು ನೊಂದುಕೊಳ್ಳಬೇಡಿ. ನಿಮ್ಮ ಅನುಗ್ರಹವೇ ನನಗೆ ಅತ್ಯಮೂಲ್ಯ ಉಡುಗೊರೆ. ನಿಮ್ಮ ಪ್ರೀತಿಯೇ ನನಗೆ ಮಹದಾನಂದಕರವಾದ ಬಹುಮಾನ.
ನಿನ್ನ ನಿಷ್ಕಲ್ಮಶವಾದ ಪ್ರೀತಿಯನ್ನು, ಭಕ್ತಿಯನ್ನು ಕಂಡು ನನ್ನ ಹೃದಯ ತುಂಬಿ ಬರುತ್ತಿದೆ ಹನುಮ. ವಾನರ ಮಿತ್ರರೇ, ನನ್ನ ಹೃದಯಕ್ಕೆ ಅತ್ಯಂತ ಹತ್ತಿರವಾದ ಹನುಮಂತನಿಗೆ ಪ್ರಿಯವಾದದ್ದು ಏನು ಕೊಡಲಾಗದಿದ್ದರೂ ನನ್ನ ಪ್ರೀತಿಯ ನೆನಪಿಗಾಗಿ ಅವನಿಗೆ ಗಾಢಾಲಿಂಗನವನ್ನು ನೀಡುತ್ತೇನೆ. ಹನುಮಂತ.
ಪ್ರಭು ರಾಮಚಂದ್ರ.
ಬಿರುಕು ಬಿಡುತ್ತಿರುವ ನನ್ನ ಕೀರ್ತಿ ವ್ಯಕ್ತಿತ್ವವನ್ನು ಮತ್ತೆ ವೈಭವದಿಂದ ಮೆರೆಸಲು ಹಾಗೂ ಲಂಕೇಶ್ವರನ ಬಗ್ಗೆ ಅಪಸ್ವರ ಹೊರಡಿಸದಂತೆ ಏನಾದರೂ ಮಾಡಬೇಕು. ಅದಕ್ಕೆ ನಿನ್ನ ಸಲಹೆ ಬೇಕು ಪ್ರಹಸ್ತ.
ತಮ್ಮ ಸಹೋದರ ವಿಭೀಷಣನ ಅಭಿಪ್ರಾಯಗಳಿಗೆ ಮನ್ನಣೆ ದೊರೆಯದಂತೆ ಮಾಡಬೇಕು.
ನಮ್ಮ ವಾನರ ವೀರರು ವಿವಿಧ ಬಗೆಯ ಸಾಮರ್ಥ್ಯವುಳ್ಳ ಮಹಾಪ್ರಚಂಡರು. ನಿನಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಲು ತುದಿಗಾಲ ಮೇಲೆ ನಿಂತಿದ್ದಾರೆ.
ನಿನ್ನ ಸೈನಿಕರನ್ನು ಯುದ್ಧಕ್ಕೆ ಅಗತ್ಯವಾದ ಆಯುಧಗಳು ಮತ್ತಿತರ ಪರಿಕರಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಹೇಳು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.